ನಮಸ್ಕಾರ ಎಲ್ರಿಗೂ, ಹ್ಯಾಂಗದಿರೆಲ್ಲ? ಎಲ್ಲರೂ ಆರಾಮದಿರ ಅಂತ ಭಾವಿಸಾಕತ್ತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ಇದ್ರ ಬಗ್ಗೆನೇ ಮಾತು. ಇನ್ನು ಈ ಟಾರ್ಗೆಟ್ ಎಲ್ಲ ನಾವು ಬಿಟ್ಟು, ಅವಳ ಬಗ್ಗೆ ಮಾತಾಡೋದೆಲ್ಲ ಬಿಟ್ಟು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡಿಕೊಂಡು, ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡಿಕೊಂಡು ನಾವು ಇದ್ದರೂ ಕೂಡ ಇದೇನು ಬಿಡಾಕತ್ತಿಲ್ಲ. ಇನ್ನು ಹೊಸ ತಿರುವು ಅಂತಾರಲ್ಲ, ಹೊಸ ಟ್ವಿಸ್ಟು, ಆ ರೀತಿ ಎಲ್ಲ ಬೆಳ್ಕೊಂಡು ಹಾಕತ್ತೈತಿ ಯೂಟ್ಯೂಬ್ ಒಳಗೆ. ನಾವೆಲ್ಲ ಅದನ್ನು ಕೈ ಬಿಟ್ಟು, ಅದನ್ನೆಲ್ಲ ಮರ್ತೋಗಿ ಏನು ಬಿಟ್ಟು ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡತ್ತೀವಿ. ಆದರೂ ಕೂಡ ನಮ್ಮ ಕೈ ಬಿಡಾಕತ್ತಿಲ್ಲ ಅಂದರೆ ಎಂಥ ಕರ್ಮ ಗುರ್ಮ ಅಂತ ನೀವೇ ಹೇಳ್ತೀರಿ. ಇದ್ರ ಬಗ್ಗೆ ಮತ್ತೆ ಯಾಕೆ ಮತ್ತೆ ಮತ್ತೆ ವಿಡಿಯೋ ಮಾಡ್ತೀರಿ ಅಂತೇಳಿ. ಮತ್ತೊಬ್ಬರು ಒಂದಿಷ್ಟು ಜನ ಹೇಳ್ತೀರಿ, ಇದ್ರ ಬಗ್ಗೆ ನೀವು ಯಾಕೆ ಕ್ಲಾರಿಟಿ ಕೊಡಕತ್ತಿಲ್ಲ, ಅವರೆಲ್ಲ ಹಂಗೆ ಮಾತಾಡತ್ತಾರ ಅಂತೆಲ್ಲ ಹೇಳಿ ಮಾತಾಡ್ತೀರಿ. ಹೆಂಗೆ ಇರ್ಬೇಕು ಅನ್ನೋದೇ ಗೊತ್ತಾಗುವಲ್ದ. ಈ ಕಡೆ ಹೆಂಗಿದ್ರೂ ಒಂದು ಮಾತು ಮಾತಾಡಕತ್ತೀರಲ್ಲ, ಕಮೆಂಟ್ ಮಾಡ್ತೀರಿ. ಈ ಕಡೆ ವಿಡಿಯೋ ಮಾಡಲಿಲ್ಲ ಅಂದರೆ ಕಮೆಂಟ್ ಹಾಕ್ತೀರಿ, ಅದ್ರ ಬಗ್ಗೆ ಒಳ್ಳೆ ರಿಪ್ಲೈ ಮಾಡಲಿಲ್ಲ ಅಂದ್ರೆ ಕಮೆಂಟ್ ಹಾಕ್ತೀರಿ. ಈ ಕಡೆ ಸುಮ್ಮನೆ ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡಿಕೊಂಡು ಇದ್ದೀವಿ ಅಂತಂದ್ರೆ ಅವ್ರು ನಿಮ್ಮ ಬಗ್ಗೆ ಮಾತಾಡ್ತಿದ್ರೆ ಅದಕ್ಕೇನು ನೀವು ರಿಪ್ಲೈ ರೆಸ್ಪಾನ್ಸ್ ಎಲ್ಲ ಮಾಡಂಗಿಲ್ಲನ ಅಂತ ಕೇಳ್ತೀರಿ. ಎದ್ರ ಬಗ್ಗೆ ಅಂತ ರೆಸ್ಪಾನ್ಸ್ ಮಾಡೋಣ? ಸುಮ್ಮನೆ ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು, ನಮ್ಮ ಪಾಡಿಗೆ ನಾವು ವಿಡಿಯೋ ಮಾಡ್ಕೊಂಡಿದ್ವಿ ಅಂದ್ರೂ ಬಿಡಾಕತ್ತಿಲ್ಲ ಅಂತಂದ್ರೆ ಇನ್ನೇನು ಹೇಳಬೇಕು ಅಂತ ಗೊತ್ತಾಗೋವಲ್ದ ನನಗೆ. ಯಾರೋ ಪಂಜಾಬಿ ಅವರಂತ, ಪಂಜಾಬಿ ಅವ್ರು ಇಷ್ಟವರೆಗೂ ನಾನು ವಿಡಿಯೋನ ನೋಡಿಲ್ಲ. ಅವ್ರೇನು ಯೂಟ್ಯೂಬಲ್ಲಿ ನನಗೊಂದು ಸತಿ ಕಾಣಿಸ್ಕೊಂಡಿಲ್ಲ. ಯಾಕಂದ್ರೆ ನನಗೆ ರೆಫರ್ ಆಗಿರಲಿಲ್ಲ ಅನ್ಕೋತೀನಿ. ಆ ವಿಡಿಯೋ ನಾನು ನೋಡಿಲ್ಲ. ಅವ್ರ ವಿಡಿಯೋ ಫಸ್ಟೇ ನಿನ್ನೆ ನಾನು ನೋಡಿರೋದು ರಾತ್ರಿನಾಗ. ಇದ್ರ ಬಗ್ಗೆ ಅಂತಂದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಬರತ್ತಿತ್ತು, ಈ ಥರ ಮಾತಾಡತ್ತಾರ ನೋಡಿ, ನಮ್ಮ ಅಣ್ಣೆಲ್ಲ ನೀವು ಈ ಸೀರೆ ಬಗ್ಗೆ ಎಲ್ಲ ಮಾತಾಡಿದ್ರಲ್ಲ, ಇವ್ರು ಪಂಜಾಬಿ ಅವರೇ, ಯಾರು ಇವಾಗ ಬಂದು ಕೆಟ್ಟ ಈ ಸೀರೆ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಾರೆ, ನಿಮಗೆಲ್ಲ ಬೈತಾವ್ರೆ ನೋಡಿ, ಎಲ್ಲರೂ ಗ್ರೂಪ್ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳ್ತಾರೆ, ಹಂಗೆ ಹಿಂಗೆ ಏನೇನೋ ಮಾತಾಡತ್ತಾರೆ ನೋಡಂತ ಮೆಸೇಜ್ ಹಾಕಿ. ಒಂದೇನು ಅರ್ಥನೇ ಆಗಲಿಲ್ಲ ನನಗೆ, ಯಾರು ಇವರು ಪಂಜಾಬ್ ಅವರು, ನಮ್ಗೆ ಯಾಕೆ ಬೈತವ್ರೆ ಅಂತೇಳಿ. ಆಮೇಲೆ ವಿಡಿಯೋ ಸರ್ಚ್ ಮಾಡಿ ನೋಡಿದಾಗ ಅವಾಗ ಗೊತ್ತಾಯ್ತು. ಅವಳದ್ದೊಂದು ವಿಡಿಯೋ ನೋಡಿದೆ ನಾನು, ಅಕ್ಕಂದು ಒಂದು ವಿಡಿಯೋ ನೋಡಿದೆ ನಾನು. ಫಸ್ಟ್ ವಿಡಿಯೋ ಮಾಡಿದ್ಲಲ್ಲ, ಅದ್ರ ಬಗ್ಗೆ ನನಗೆ ಏನೂ ಅನಿಸ್ಲಿಲ್ಲ. ಒಂದು ವಿಡಿಯೋ ಮಾಡಿದ್ಲಕ್ಕಿ, ಅದ್ರ ಬಗ್ಗೆ ನನಗೇನು ಅನಿಸಿಲ್ಲ. ಯಾಕಂದ್ರೆ ಒಳ್ಳೆ ಅಭಿಪ್ರಾಯದಿಂದ ಅವಳು ಸೇಲರ್ಗೆ ಹೇಳಿದ್ಲು, ಬಟ್ಟೆ ಈ ಕಡೆ ತೊಗೊಂಡಿದ್ರಲ್ಲ ಅವರಿಗೆ ಹೇಳಿದರು, ಈ ಕಡೆ ಬಟ್ಟೆ ಕೊಟ್ಟು ಸೀರೆ ಕೊಟ್ಟಿದ್ರಲ್ಲ ಅವ್ರ ಬಗ್ಗೆನೂ ಮಾತಾಡಿದ್ರು. ಇಬ್ಬರ ಬಗ್ಗೆ ಒಂದು ಸ್ವಲ್ಪ ಕ್ಲಾರಿಟಿಯಾಗಿ ಕೊಟ್ಟು ಒಂದು ಒಳ್ಳೆ ರೀತಿಯಾಗಿ ಹೇಳಿದರು, ಆಯಿತಾ. ಮತ್ತು ನಿನ್ನೊಂದು ವಿಡಿಯೋ ಹಾಕ್ಯಾರ, ಹತ್ತಿ ರೋಪ್ ಹಾಕ್ಬಿಟ್ಟು ಎಲ್ಲರಿಗೆ ಒಂದು, ಅದಕ್ಕೆ ನಮಗೇನು ಅನ್ನಿಸ್ಲಿಲ್ಲ. ಫಸ್ಟ್ ಏನು ವಿಡಿಯೋ ಹಾಕಿದ್ರಲ್ಲ ಅದಕ್ಕೇನು ನಮ್ಗೆ ಅನಿಸ್ಲಿಲ್ಲ. ನೀನು ವಿಡಿಯೋ ಹಾಕಿದ್ರಲ್ಲ ಅದಕ್ಕೆ ಸಿಟ್ಟು ಬರಾಕತ್ತೈತಿ. ಗೊತ್ತಿಲ್ಲ ನಿಮಗಂತಂದ್ರೆ ಆ ವಿಷಯಕ್ಕೆ ಹೋಗ್ಬಾರ್ದು. ಫಸ್ಟ್ ಅವರೇ ಹೇಳ್ಯಾರ, ಇದ್ರ ಬಗ್ಗೆ ನನಗೆ ಅಷ್ಟು ಗೊತ್ತಿಲ್ಲ, ಅವ್ರ ವಿಡಿಯೋ ನೋಡಿದ್ದೀನಿ, ನನಗೆ ಅನಿಸ್ತು, ನನಗೆ ಇಲ್ಲಿಂದ ಅನಿಸ್ತು, ಅದಕ್ಕೆ ನನಗೆ ಇಲ್ಲಿ ಬಂತು, ನಾನು ಹೇಳಿದೆ ಅಂತೇಳಿ. ನಮಗೂ ಅಷ್ಟೇ ಸಿಸ್ಟರು, ನಮಗೂ ಏನಂತಂದರೆ ಮುಂಚೆಯಿಂದ ನಮ್ಗೆ ಏನು ಆಗಕತ್ತೈತಿ ಅಂತ ನಮಗೆ ಗೊತ್ತು. ಅದಕ್ಕೆ ನಾವು ಅದ್ರ ಬಗ್ಗೆ ಎಲ್ಲರೂ ಯಾಕೆ ಆ ಹುಡುಗಿ ಬಗ್ಗೆ ಟಾರ್ಗೆಟ್ ಇಟ್ಕೊಂಡು ಮಾತಾಡತ್ತೀರಿ, ಪರ್ಸ್ನಲ್ ವಿಷಯಕ್ಕೆ ಯಾಕೆ ನೀವು ಎಲ್ಲ ಎಂಟ್ರಿ ಕೊಡಾಕತ್ತೀರಿ, ಅವಳು ಹಾಗೆ ಹಿಂಗೆ ಅಂತೆಲ್ಲ ಯಾಕೆ ಸುದ್ದಿ ಎಬ್ಸಾಕತ್ತೀರಿ ಅಂತ. ಇಲ್ಲಿ ಯಾವ ಸೋಷಿಯಲ್ ಮೀಡ್ಯಾದಾಗೂ ಯೂಟ್ಯೂಬ್ ಯಾವ ಯೂಟ್ಯೂಬರ್ಗಳಿಗೂ ಕೂಡ ಅವಳು ಹಾಗೆ ಹಿಂಗೆ ಅಂತ ನಾವು ಯಾರೂ ಕೆಟ್ಟದಾಗಿ ಮಾತಾಡಿಲ್ಲ. ಸೀರೆ ಬಗ್ಗೆ ಮಾತ್ರ ಮಾತಾಡಿದ್ದು, ಸೀರೆ ಬಗ್ಗೆ. ಮತ್ತು ಅವಳು ನೀವು ನೋಡಿರ ಆಕಿನ ವಿಡಿಯೋ ಅಂತ ಹೇಳಿದ್ರಲ್ಲ, ಆಕಿನ ವಿಡಿಯೋದೊಳಗೆ ಬೈದಿದ್ಲಲ್ಲ, ಅದ್ರ ಬಗ್ಗೆ ಮಾತ್ರ ನಾವು ಮಾತಾಡಿದ್ದು. ಈ ಸೀರೆ ಬಗ್ಗೆ ಕೂಡ ಅಷ್ಟು ನಾವು ಮಾತಾಡಿಲ್ಲ. ಅವಳು ಸೇಲ್ ಮಾಡಿದ್ಲು, ಇವಳು ತೊಗೊಂಡಿದ್ಲು, ಮತ್ತು ಅವಳ ಪಾಸ್ ಅವ್ರವ್ರ ಡೀಲ್ ಅದನ್ನೆಲ್ಲ ಮಾಡ್ಕೊಂಡಿದ್ರು. ಅವ್ರು ಏನೇನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡಿದ್ರು. ಮುಗಿಸ್ಕೊಂಡ್ಮೇಲೆ ಇವಳು ಸೀರೆ ಕೊಟ್ಟ ಮೇಲೂ ವಿಡಿಯೋ ಮಾಡಿದ್ಲಲ್ಲ, ಅದಕ್ಕೆ ಸಿಟ್ಟು ಬಂದಿತ್ತು. ಅವಳೇನೋ ಮತ್ತು ನೀವು ಹೇಳಿದ್ರಿ ಅವಳು ಸಣ್ಣ ಹುಡುಗಿ, ಅವಳಿಗೆ ಅಷ್ಟು ಇದು ಇಲ್ಲ, ಬಿಟ್ಟು ಬಿಡಿ, ಏನೋ ಅವಳು ಸಿಟ್ಟೊಳಗೆ ಮಾತಾಡಿರ್ತಾಳೆ, ವಯಸ್ಸು ತಕ್ಕಂಗೆ ಬುದ್ಧಿ ಕೂಡ ಬೆಳಿತೈತಿ ಅಂತೇಳಿ. ಅವಳು ಬುದ್ಧಿ ಇಲ್ಲ ಅಂತೇಳಿ ನಾವು ಹಂಗೆ ಅಣಿಸ್ಕೊತಾ ಕೂತ್ರೆ ಅವ್ರ ಮನೆಯವ್ರಲ್ಲ ಅಲ್ಲ ಇವರು, ಅವಳ ಅಕ್ಕನೋ ತಂಗಿನಾದ್ರೆ ಅಣಿಸ್ಕೊತಾಳೆ, ಅವ್ರು ಬೇರೆದವ್ರಾದ್ರೆ ಅಣಿಸ್ಕೊತಾಳೆ. ಅವಳ ಫ್ಯಾಮ್ಲಿ ಮ್ಯಾಟ್ರ್ ನಮಗೆ ಬೇಕಾಗಿಲ್ಲ ಅಕ್ಕ. ಇಲ್ಲಿ ಅವಳ ಫ್ಯಾಮ್ಲಿ ಒಳಗೆ ಅವಳಿಗೆ ಹೆಂಗಾದರೂ ಇರಲಿ, ಅದು ನಮಗೆ ಬೇಕಾಗಿಲ್ಲ. ಇಲ್ಲಿ ಸೋಷಿಯಲ್ ಮೀಡ್ಯಾದಾಗ ಅವಳು ವಿಡಿಯೋ ಮಾಡಿಬಿಟ್ಟು ಅವಳು ಫೋನಲ್ಲಿ ಏನೋ ಅವಳು ಅವ್ರು ಇವ್ರು ಬೈದಿರ್ಬೋದು, ಇವ್ರು ಅವ್ರಿಗೆ ಬೈದಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ಸೋಷಿಯಲ್ ಮೀಡ್ಯಾದ ಹಾಕಿದ ಮೇಲೆ ನಮಗೆ ಗೊತ್ತಾಗೈತೆ ಯಾರು ಕರೆಕ್ಟು, ಯಾರು ಸರಿ, ಯಾರು ತಪ್ಪು ಅಂತೇಳಿ. ಅದಕ್ಕೆ ನಾವೆಲ್ಲರೂ ವಿಡಿಯೋ ಮಾಡಿದ್ದು, ಒಬ್ಬರಲ್ಲ ಎಲ್ಲರೂ ವಿಡಿಯೋ ಮಾಡಿದ್ದು. ಅಂದರೆ ನಾವು ಒಂಥರ ಗ್ರೂಪ್ ಥರನ ನಿಮ್ಮ ಕಣ್ಣಿಗೆ ಕಾಣಿಸ್ತಾ ಇರೋದು. ನಿಮಗೆ ಮಾತ್ರ ರೋಪ್ ಹಾಕಕ್ಕೆ ಬರುತ್ತಾ? ನಮ್ಮ ಕಡೆ ಬರಲ್ಲ ಏನ? ನಮ್ಗೆ ಮಾತಾಡೋಕೆ ಬರಂಗಿಲ್ಲ ಅನ್ಕೊಂಡ್ರೆ ಹಂಗೆ ಹಿಂಗೆಲ್ಲ ರೋಪ್ ಹಾಕ್ತಿರಲ್ರಿ. ನನಗೆ ಯಾಕೆ ಟಾರ್ಗೆಟ್ ಮಾಡಾಕತ್ತೀರಿ ನೀವು? ಅವಳಿಗೆ ಬೇಕಾದ್ರೆ ಓಕೆ, ಅವಳು ಬೈದಾಳ, ಆಕಿ ಹೋಗ್ಬೇಕಾದ್ರೆ ಕಂಪ್ಲೇಂಟ್ ಮಾಡಿ ನಿಮ್ಮ ಗ್ರೂಪೆಲ್ಲ ಕರ್ಕೊಂಡು ಅಂತೇಳಿ ಅರ್ಬೆ ಬಟ್ಟೆ ಏನು ತೊಗೊಂಡಾರಲ್ಲ, ಸೀರೆ ಏನು ತೊಗೊಂಡಾರಲ್ಲ, ಅವರಿಗೆ ಉದ್ದೇಶವಾಗಿ ಹೇಳಾಕತ್ತಾರೆ ಅವರು. ಅವ್ರನ್ನೇ ಟಾರ್ಗೆಟ್ ಇಟ್ಕೊಂಡು ಹೇಳಾಕತ್ತಾರೆ ಅವ್ರು. ಅಂದರೆ ಅವಳ ಗ್ರೂಪ್ ಅಂತೆ ನಾವೆಲ್ಲ, ಈಗೇನು ಸೀರೆ ತೊಗೊಂಡಿದ್ದಾಳಲ್ಲ ಅವಳ ಗ್ರೂಪ್ ಅಂತೆ ನಾವೆಲ್ಲ, ಅಂದರೆ ನಮ್ಮನ್ನು ಕರ್ಕೊಂಡು ಹೋಗಿ ಅವಳು ಕಂಪ್ಲೇಂಟ್ ಮಾಡಬೇಕಂತೆ. ಎಂಥ ಗುರು! ಇಲ್ಲಿ ಯೂಟ್ಯೂಬರು ಯಾರು ಯಾರೂ ಪರಿಚಯ ಇಲ್ಲ ಇಲ್ಲಿ, ಆಯಿತಾ? ಅವ್ರು ಯಾರು ಅಂತಂದ್ರೆ ಉತ್ತರ ಕರ್ನಾಟಕದವ್ರು ಅಂತ ಲಾಗ್ಸ್ ಎಲ್ಲ ನೋಡ್ತೀವಲ್ಲ, ಅಷ್ಟೇ ನಮಗೂ ಗೊತ್ತು. ಇಲ್ಲಿ ಯಾರ್ದು ಯಾರ್ದು ಗ್ರೂಪ್ ಇಲ್ಲ, ಒಂದೇ ತಿಳ್ಕೊ. ಅಂದರೆ ನಾವು ಒಂಥರ ಯಾರ್ಯಾರು ವಿಡಿಯೋ ಮಾಡಿದ್ವಿ ಎಲ್ಲರೂ ಒಂದೇ ಗ್ರೂಪ್ ಅನ್ನೋ ಲೆಕ್ಕದಾಗ ಮಾತಾಡಕತ್ತೀನಿ. ನಿನಗೆ ಗೊತ್ತಾ ನಾವು ಒಂದೇ ಗ್ರೂಪ್ ಅವರು ಅಂತ? ಫಸ್ಟ್ ಅದನ್ನು ತಿಳ್ಕೊ, ಆಮೇಲೆ ಮಾತಾಡುವಂತೆ. ಬಾಯಿ ಬಂದಂಗೆಲ್ಲ ನಿನಗೆ ಮಾತ್ರ ರೋಪ್ ಹಂಗೆ ಹಿಂಗೆ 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 ಮಾತಾಡ್ತಿಲ್ಲ. ಸರಿ, ವಯಸ್ಸು ನಿಂಗೆ ರೆಸ್ಪೆಕ್ಟ್ ಕೊಡ್ತೀನಿ ಅಕ್ಕ, ನಮ್ಗಿಂತ ದೊಡ್ಡವ್ರು ಇದ್ದೀರಾ, ರೆಸ್ಪೆಕ್ಟ್ ಆ್ಯಂಡ್ ರೆಸ್ಪೆಕ್ಟಿವ್, ಆಯಿತಾ? ನಮಗೂ ಗೊತ್ತು ದೊಡ್ಡವ್ರು ಹೆಂಗೆ ಮಾತಾಡಬೇಕು. ಆದರೆ ನೀವು ನಿನ್ನೆ ಮಾತಾಡಿದ್ರಲ್ಲ, ಆ ಮಾತು ನಮ್ಗೆ ಸರಿ ಕಂಡಿಲ್ಲ. ಮೊನ್ನೆ ಮಾತಾಡಿರಲ್ಲ, ಅದು ತೂಕವಾಗಿ ಮಾತಾಡಿರ. ಅವಳಿಗೆ ಮಗು ಐತಿ, ಅವಳಿಗೊಂದು ಕಪ್ಪು ಚುಕ್ಕೆ ಬೀಳುತ್ತಾ, ಇನ್ನು ಬಟ್ಟೆ ಬಗ್ಗೆ ಅವಳದು ಪರ್ಸ್ನಲಿ ಟಾರ್ಗೆಟ್ ಮಾಡೋಕೆ ಹೋಗ್ಬೇಡ್ರಿ, ಅದೆಲ್ಲ ಓಕೆ, I agree. ನೀವು ಹೇಳ್ದಂಗೆ ನಾವು ಅದನ್ನು ಒಪ್ಕೊತೀವಿ. ಅದಕ್ಕೇ ನಾವು ಬಿಟ್ಟಿದ್ದು. ಇಷ್ಟು ನಮ್ಮ ಉತ್ತರ ಕರ್ನಾಟಕ ಭಾಷೆ ಬಗ್ಗೆ, ಆ ಅಕ್ಕನ ಬಗ್ಗೆ ಮಾತಾಡಿದ್ದು, ಅವಳ ಬಟ್ಟೆ ಬಗ್ಗೆ ಮಾತಾಡಿದ್ದು, ಆ ವಲ್ಗರ್ ಲ್ಯಾಂಗ್ವೇಜಿಂದ ಮಾತಾಡಿದ್ದು, ಅದನ್ನೆಲ್ಲ ಎದಕ್ಕೆ ಬಿಟ್ವಿ ಅಂದ್ಕೊಂಡಿದ್ವಿ. ಅವಳಿಗೊಂದು ಕಪ್ಪು ಚುಕ್ಕೆ ಬೀಳಬಾರ್ದು ಅಂತ ನಿಮಗೆ ಹೆಂಗೆ ಯೋಚನೆ ಇತ್ತು ನೋಡು, ಹಂಗೆ ನಮಗೂ ಯೋಚನೆ ಬಂದುಬಿಟ್ಟು ಬಿಟ್ಟಿದ್ದು. ಕಂಪ್ಲೇಂಟ್ ಮಾಡೋದೇನು ಇಲ್ಲಿ ದೊಡ್ಡ ವಿಷಯ ಅಲ್ಲ, ಎಲ್ಲರಿಗೂ ಗೊತ್ತಿರೋದೇ. ಏನು ನಮ್ಮ ಪರ್ಸ್ನಲ್ ವಿಷಯಕ್ಕೆ ಬಂದರೆ ನಾವು ಕೂಡ ಅದಕ್ಕೆ ಎಲ್ಲಕ್ಕೂ ಸಿದ್ಧವಾಗೇ ಇರ್ತೀವಿ ಅಂತೇಳಿ ನಾವು ಅವಾಗಲೇ ಹೇಳಿದ್ದು.
ಅವಳ ಅಕ್ಕ ಎದಕ್ಕೆ ಬಿಟ್ಟಿದಂತ ಯೋಚನೆ ಮಾಡಬೇಕು. ಯಾಕಂದ್ರೆ ನಮಗೆ ಗೊತ್ತೈತಿ ಎದಕ್ಕೆ ಬಿಟ್ಟಾರ ಅಂತೇಳಿ. ಯಾಕಂದ್ರೆ ನಾವು ಮುಂಚೆಯಿಂದ ವಿಡಿಯೋಸ್ ನೋಡಿಕೊಂಡು ಇದು ಮಾಡಿಕೊಂಡು ಬಂದವರು, ಅವ್ರು ಹೆಂಗೆ ಇವ್ರು ಹೆಂಗೆ ಅಂತೇಳಿ ಅವ್ರದಕ್ಕೂ ಸಪೋರ್ಟ್ ಮಾಡ್ತಿದ್ವಿ, ಇವ್ರಿಗೂ ಸಪೋರ್ಟ್ ಮಾಡ್ತಿದ್ವಿ. ಬಟ್ ಇವಾಗ ಇವ್ರಿಗೆ ಅಂತೂ ನಾವು ಸಪೋರ್ಟ್ ಮಾಡತ್ತಿಲ್ಲ, ವಿಡಿಯೋ ನೋಡ್ಸಾಕತ್ತಿಲ್ಲ, ನಾವು ವಿಡಿಯೋ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೈ ಬಿಟ್ಟಿದ್ವಿ. ಇವ್ರು ನೀವು ಹೇಳಿದ್ದೇನು, ಗ್ರೂಪ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಡಿ ಅಂತೇಳಿ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ ಏನ್ರಿ ಕಂಪ್ಲೇಂಟ್ ಕೊಡೋದು ಬಿಡೋದು ಅವ್ರಿಗೆ ಗೊತ್ತಿಲ್ಲ. ನಿಮ್ಮನ್ನ ಯಾಕ್ರಿ ನಾವು ಟಾರ್ಗೆಟ್ ಮಾಡಬೇಕು? ಟಾರ್ಗೆಟ್ ಮಾಡೋ ಉದ್ದೇಶ ಆದರೂ ನಮ್ಗೆ ಏನೈತಿ ನಿಮ್ಮನ್ನು ಟಾರ್ಗೆಟ್ ಮಾಡುವಂಥದ್ದು? ನೀವು ಸುಮ್ಮನೆ ಬಂದು ಸಿಕ್ಕಾಕಂತೀರಲ್ಲ ಇದ್ರಾಗ ಅರ್ಧಂಬರ್ಧ ವಿಷಯ ತಿಳ್ಕೊಂಡು. ಫಸ್ಟಿಂದ ಏನಾಗೈತೆ ಅಂತ ನಿಮ್ಗೆ ಗೊತ್ತಾ? ಗೊತ್ತಿಲ್ಲ. ಗೊತ್ತಿಲ್ಲದೆ ಎದಕ್ಕೆ ಮಾತಾಡ್ತೀರಿ ನೀವೆಲ್ಲ ಇದನ್ನು? ನೀವೇ ಹೇಳ್ತೀರಿ ಗೊತ್ತಿಲ್ಲ ಅಂತೇಳಿ, ಮತ್ತು ಗ್ರೂಪ್ ಕರ್ಕೊಂಡು ಕಂಪ್ಲೇಂಟ್ ಮಾಡಿ ಅಂತ. ಅಷ್ಟು ನಮಗೂ ಕೂಡ ಬುದ್ಧಿ ಐತಿ. ನೀವು ಹೆಂಗೆ ಅವಳ ಬಗ್ಗೆ ಯೋಚನೆ ಮಾಡಿರಿ, ನೀವು ಮಕ್ಕಳದಾವು ಹಂಗೆ ಹಿಂಗೆ ಅಂತೆಲ್ಲ ಯೋಚನೆ ಮಾಡಿರಲ್ಲ. ನಾವು ಹಂಗೆ ಯೋಚನೆ ಮಾಡಿ ಇನ್ನು ನಾವು ಅಲ್ಲೇ ಕೈ ಬಿಟ್ಟಿದ್ವಿ ಆ ವಿಷಯನ. ಮತ್ತೆ ನೀವು ಎಬ್ಸಿರೋದು, ಹೊಗೆ ಎಬ್ಸಿರೋದೇ ನೀವು ಒಳ್ಳೆ. ನಾವು ಮರ್ತು ಬಿಟ್ಟು ಬಿಟ್ಟಿದ್ವಿ. ಯಾಕಂದ್ರೆ ಅವ್ರು ಸೇಲ ತೊಗೊಂಡವ್ರು ಏನು ಬಟ್ಟೆ ತೊಗೊಂಡವ್ರು ಇರ್ತಾರಲ್ಲ, ಅವ್ರಿಗೆ ನೋವಾಗೈತಿ, ಬೇಜಾರಾಗೈತಿ, ಅವರು ಒಂದು ಸಾರಿ ಕೇಳಿ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಾರ. ಅವರು ಅವ್ರವ್ರು ಏನೋ ಮಾಡ್ಕೊಲಿ ಅಂತ ನಾವು ಮಧ್ಯದಲ್ಲಿ ಇದ್ದವರೆಲ್ಲ ಕೈ ಬಿಟ್ಬಿಟ್ಟಿದ್ವಿ. ಮತ್ತು ಇದನ್ನು ಲ್ಯಾಂಗ್ ಮಾಡಿಕೊಂಡು ಸುಮ್ಮನೆ ದೊಡ್ಡ ವಿಷಯ ಮಾಡ್ಕೊಂಡೆಲ್ಲ ಹೋಗೋದು ಬೇಡ. ಅವಳ ಬಗ್ಗೆ ಯೋಚನೆ ಮಾಡಿ. ಇನ್ನು ಅವಳ ಬಗ್ಗೆ ಹೇಳ್ಕೊತ ಹೋದ್ವಿ ಅಂದರೆ ಸಿಕ್ಕಾಪಟ್ಟೆ ಇದಾವೆ ಫ್ರೆಂಡ್ಸ್. ಇನ್ನು ನಾನೆಲ್ಲ ಮೊನ್ನೆ ವಿಡಿಯೋದಲ್ಲಿ ಹೇಳೀನಿ, ಸ್ಕ್ರೀನ್ಶಾಟ್ ಅದಾವು, ಹಂಗೆ ಹಿಂಗೆ ಎಲ್ಲರಿಗೆ ಯಾರ್ಯಾರಿಗೆ ಏನೇನು ಏನೇನಾಗೈತೆ ಅದೆಲ್ಲ ನಾನು ಹೇಳೀನಿ. ಮತ್ತು ಈ ವಿಡಿಯೋದಲ್ಲಿ ಅದನ್ನು ಹೇಳೋದೆಲ್ಲ ಬೇಡ. ನನಗೆಲ್ಲ ಬಟ್ಟೆ ಎಲ್ಲ ಯಾರು ತೊಗೊಳಕ್ಕೆ ಬರ್ತಾರೋ, ಸೀರೆ ಎಲ್ಲ ಬುಕ್ಕಿಂಗ್ ಮಾಡ್ಕೊಳಕ್ಕೆ ಬರ್ತಾರೋ ಪ್ರತಿಯೊಬ್ಬರು ಮಾತಾಡಿಬಿಟ್ಟೆ ಸೆಕೆಂಡ್ ಮಾಡೋದು. ಆ ಥರ ನೀವು ಮಾಡಬೇಡಿ ಅಕ್ಕ ಅಂತೇಳಿ. ಫಸ್ಟ್ ಕ್ವಾಲಿಟಿ ಚೆಕ್ ಮಾಡಿ ಅಕ್ಕ. ಕೊಟ್ಟು ನಾವು ದುಡ್ಡು ಕೊಟ್ಟಿರ್ತೀವಿ ಕಷ್ಟಪಟ್ಟು, 100 ರೂಪಾಯಿ ಎಲ್ಲ ದುಡಿಯೋಕೆ ಹೋಗ್ತೀವಿ, ನಾವು ಕಾಲೇಜ್ ಹುಡುಗಿಯರು ಇದ್ದೀವಿ, ಇನ್ನೂ ನಾವು ದುಡಿಯೋಕತ್ತಿಲ್ಲ. ಇವ್ರ ಥರ ಎಲ್ಲ ಮಾಡಲ್ವಲ್ಲ ನೀವು. ಅಂದರೆ ಒಬ್ರು ಮಾಡಾಕತ್ತಾರೆ ಅಂದರೆ ಯಾರು ಆನ್ಲೈನಾಗ ಇದನ್ನು ಅರ್ಬಿ ಸೇಲ್ ಮಾಡಾಕತ್ತಾರೋ ಎಲ್ಲರಿಗೂ ಒಂದು ಕಪ್ ಚುಕ್ಕೆ ಥರ ಆಗೋಗ್ಬಿಟ್ಟೈತೆ ಇದು ವಿಷಯ. ಅದಕ್ಕೆ ನಾವು ಅವಳಿಗೆ ಬಟ್ಟೆ ಕ್ವಾಲಿಟಿ ಬಗ್ಗೆ ಅಂದರೆ ಒಳ್ಳೆ ದುಡ್ಡು ತೊಗೊತಿಯಲ್ಲ, ಅದ್ರ ತಕ್ಕಂಗೆ ಕ್ವಾಲಿಟಿ ಕೊಡು ಅಂತ ನಾವು ಮಾತಾಡಿದ್ದು. ನಾವೇ ಮಾತಾಡಲಿಲ್ಲ ಅಂತಂದರೆ ಅವಳು ತಪ್ಪು ಸರಿ ಅಂತ ಎಲ್ಲಿ ಗೊತ್ತಾಗುತ್ತೆ ಹೇಳು? ಅವಳು ಇನ್ನೂ ಇಷ್ಟು ನಾವು ಇಡೋ ಮಾಡಾಕತ್ತೀವಿ ಅಂದರೆ ಕೇರ್ಲೆಸ್ ಮಾಡಾಕತ್ತ. ಇನ್ನು ನಾನೇ ಅಂದರೆ ನೀವು ತುಳಿಯೋರು ತುಳಿತಾನೆ ಇರಿ, ನಾವು ಬೆಳೆಯೋರು ಬೆಳಿತಾನೆ ಇರ್ತೀವಿ ಅನ್ನೋ ಕೊಬ್ಬು ಅವಳಿಗೆ, ದುರಹಂಕಾರ. ಏನೂ ಮಾಡೋಕ್ಕಾಗಲ್ಲ. ಅವಳು ಏನಂತಾರಲ್ಲ, ಕೊಬ್ಬಿದ ಕುರಿ ಅಂತೇಳಿ ಬಗ್ಸಕ್ಕೆ ಆಗಂಗಿಲ್ಲ. ಅವಳ ಅಹಂಕಾರ ಅವಳೇ ತಿಂದು ಒಂದಲ್ಲ ಒಂದು ಸತ ತಿನ್ಕೊಂತಾಳೆ. ಅದು ಇವಾಗ ನಮ್ಗೆ ಅದಕ್ಕೆ ಅವಳ ವಿಷಯನ ಬಿಟ್ಬಿಟ್ಟಿದ್ದೀವಿ ನಾವು. ಇನ್ನು ನೀವೇ ಕೆದ್ರಿ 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 ಮಾತಾಡ್ತಾವೆ ಅಂದರೆ ನನಗೆ ಸಿಟ್ಟು ಬಂದಿದ್ದು ಏನಂತಂದ್ರೆ ಗ್ರೂಪ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಮಾಡು ಅಂತ.
ಅಂದರೆ ಅವಳು ಈಗ ಏನು ಸೀರೆ ತೊಗೊಂಡಾರಲ್ಲ, ಅವ್ರ ಗ್ರೂಪ್ ಅಂತ ಆಯಿತು. ನಾವೆಲ್ಲರೂ ಯಾರ್ಯಾರು ವಿಡಿಯೋ ಮಾಡಿದ್ವಿ ಅವಳ ಗ್ರೂಪು, ಅವಳ ಒಂದು ಲೆಕ್ಕಕ್ಕೆ ಈಗ ನಿಮ್ಮ ಮಾತು ಹೆಂಗಿತ್ತಂದರೆ ನಿಮ್ಮ ಚೇಲಗಳು ಇವರೆಲ್ಲ ಅಂತ ಅನ್ನೋ ಲೆಕ್ಕಕ್ಕಿತ್ತು. ಅದೆಷ್ಟು ಚೀಪಾಗಿ ಅನಿಸುತ್ತೆ ಗೊತ್ತಾದ ಸಿಸ್ಟರ್ ನಿಮಗೆ? ನೀವು ಮಾಡಿರಲ್ಲ ವಿಡಿಯೋ ಒಂದು ಸತಿ ನೀವೇ ಓಕೆ ಎಡಿಟ್ ಮಾಡಬೇಕಾದ್ರೆ ನೋಡಿಲ್ಲ ಅನಿಸುತ್ತೆ. ನೀವು ಒಂದು ಸತ ಹೋಗಿ ಅಪ್ಲೋಡ್ ಮಾಡಿರುತ್ತಲ್ಲ, ಒಂದು ಸತಿ ನೀವೇ ನೋಡ್ಕೊಳ್ಳಿ ಅದನ್ನು ವಿಡಿಯೋನ. ಹೆಂಗೆ ಮಾತಾಡಿದ್ರು ಒಂಥರ ಅದು ಹಂಗೆ ಇತ್ತು. ಆದರೆ ಬಿಡಿಸಿ ನೀವು ಹೇಳಿಲ್ಲ, ಎಲ್ಲ ಗ್ರೂಪ್ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡಿ ಅಂತ. ಅಂದರೆ ನಾವೆಲ್ಲ ಅವರ ಈಗ ಏನು ಬಟ್ಟೆದ ಸೀರೆ ಎಲ್ಲ ತೊಗೊಂಡಿದಾರಲ್ಲ, ಅವ್ರ ಚೇಲಗಳಂತ ಆಯಿತು. ಅವರೇ ಹೇಳಿಸಿ ಉದ್ದೇಶದಿಂದ ನಮ್ಮ ಕಡೆಯಿಂದ ವಿಡಿಯೋ ಮಾಡಿಸಿದ್ದಾರೆ ಅನ್ನೋ ಉದ್ದೇಶ ನಿಮ್ಮದಾಗಿತ್ತು. ಏನು ಮಾತಾಡ್ತೀರಿ ಸಿಸ್ಟರ್ ನೀವು? ನಿಮ್ಗೆ ಸರಿಯಾಗಿ ಗೊತ್ತಿಲ್ಲ ಸಿಸ್ಟರ್, ಅದಕ್ಕೆ ನೀವು ಹಂಗೆ ಮಾತಾಡಿ ಮತ್ತೆ ಅದನ್ನೇ ಹೇಳ್ತೀರಿ. ನಾವು ಏನು ಚಿಕ್ಕ ಮಗುವಾ, ಅದ್ರ ಬಗ್ಗೆ ಗೊತ್ತಿಲ್ವಾ, ನಾನು ಎಲ್ಲ ಗೊತ್ತು ಅನ್ನೋ ಲೆಕ್ಕಕ್ಕೆ ಮಾತಾಡ್ತೀರ ನೀವು. ನಿಮ್ಗೆ ನಿಜ ಏನೂ ಗೊತ್ತಿಲ್ಲ. ಅವಳ್ದೊಂದು ವಿಡಿಯೋ ನೋಡಿದ್ದೀರಾ, ಇವ್ರದ್ದೊಂದು ವಿಡಿಯೋ ನೋಡಿದ್ದೀರಾ, ಅದ್ರ ಬಂದು ಒಂದು ವಿಡಿಯೋ ನಮ್ಮದೆಲ್ಲ ವಿಡಿಯೋ ಮಾಡಿರ್ತೀವಲ್ಲ ಅದನ್ನೆಲ್ಲ ನೋಡಿರ್ತೀರ, ರೆಪೇರ್ ಮಾಡಿದ್ದು ಅದನ್ನು ನೀವು ಬಾಯಿ ಬಿಚ್ಚಿ ಹೇಳಿರಿ, ನಾವು ಇಂಥದ್ದೆಲ್ಲ ರೆಪೇರ್ ಆಗಿತ್ತು ವಿಡಿಯೋಸ್, ಅವನ್ನೆಲ್ಲ ನೋಡ್ಕೊಂಡು ಬಂದೆ, ನನಗೇನು ಅನಿಸಿತ್ತು ನಾ ಅದನ್ನು ಹೇಳ್ದೆ ಅಂತೇಳಿ. ನಿಮಗೇನು ಅನಿಸುತ್ತೋ ಅದನ್ನು ಹೇಳೋದು ತಪ್ಪಲ್ಲ, ಯಾಕಂದರೆ ನಿಮ್ಮ ಯೂಟ್ಯೂಬ್ ಚಾನಲು, ನಿಮ್ಮ ಫೋನು, ನಿಮ್ಮ ಇಷ್ಟ ಆಯಿತಾ. ಹಂಗಂತೇಳಿ ನಾವೆಲ್ಲ ವಿಡಿಯೋ ಮಾಡಿದವ್ರ ಬಗ್ಗೆ ತಪ್ಪಾಗಿ ಮಾತಾಡೋದು ಎಷ್ಟು ಮಟ್ಟಿಗೆ ಸರಿ ಹೇಳ್ರಿ? ನಾವೇನು ಮಾಡಿದ್ದೀವಿ ನಿಮ್ಗೆ? ಗ್ರೂಪ್ ಕರ್ಕೊಂಡೋಗಿ ಕಂಪ್ಲೇಂಟ್ ಮಾಡಿ, ಅದು ಗೊತ್ತಿಲ್ವೇನ್ರಿ ನಮಗೆ? ಅಂದರೆ ಅವಳು ಚೇಲಗಳ ನಾವು? ಏ ಹೆಂಗೆ ಮಾತಾಡ್ತೀರಿ ನೀವು? ಮಾತಾಡಿದ್ರೆ ನಿಮ್ಗೆ ಸರಿ ಅನಿಸುತ್ತೇನ? ಹೆಂಗೆ ಮಾತಾಡ್ತೀರಿ ಸಿಸ್ಟರ್ ನೀವು? ನಾವು ಸರಿ ಒಂದು ಸತಿ ನೋಡಿರಿ, ನಿಮ್ಮ ಮೇಲೆ ಏನೋ ನಮ್ಗೆ ಸಿಟ್ಟು ದ್ವೇಷ ಅಂತ ಅಲ್ಲ ಅದು. ನೀವು ಬಂದು ಇದರಲ್ಲಿ ಯಾಕೆ ಸಿಗಾಕಂತೀರ? ನೀವು ಮತ್ತೆ ಬೇರೆದವರೆಲ್ಲ ನಿಮ್ಮನ್ನು ನೋಡ್ಕೊಂಡು ವಿಡಿಯೋ ಮಾಡ್ತಾರೆ, ಬೇಡ ಅದೆಲ್ಲ. ಒಂದು ಸಣ್ಣ ತಪ್ಪು ಸಿಕ್ಕರೆ ಸಾಕು ಇಲ್ಲಿ ಮಾಡ್ತಾರೆ. ದಯವಿಟ್ಟು ಇದ್ರ ಬಗ್ಗೆ ನಿಮ್ಗೆ ಅಷ್ಟು ಫುಲ್ಲು ನೀಟಾಗಿ ಗೊತ್ತಿಲ್ಲ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಾಕತ್ತೀನಿ ನಾನು. ದಯವಿಟ್ಟು ಇನ್ನೇನಾರ ಆ ವಿಡಿಯೋ ನೋಡ್ಕೊಳ್ಳಿ, ನಿಮ್ದೇನು ತಪ್ಪು ಐತೆ ಅಂತೇಳಿ. ನನಗೆ ಸಿಟ್ಟು ಬಂದಿದ್ದು ಇಷ್ಟ. ಸೊ ಗ್ರೂಪ್ ಕರ್ಕೊಂಡು ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ನೀವು ಹೇಳಿದ್ರಲ್ಲ, ಅದು ನಮ್ಗೆ ಒಂಥರ ಚೀಪ್ ವರ್ಲ್ಡ್ ಅಂತ ಅನ್ನಿಸ್ತು. ಅಂತಂದರೆ ಅವ್ರು ಚೇಲಾಗಳು ಅನ್ನೋ ಲೆಕ್ಕಕ್ಕೆ ನಮಗೆ ಅನ್ನಿಸ್ತು ಆಯಿತಾ. ಯಾಕಂದರೆ ನಾನು 3 ವರ್ಷ 4 ವರ್ಷ ಹತ್ತತ್ರ 3 ವರ್ಷ ಸಮಥಿಂಗ್ ಅದು ನಾನು ಕೂಡ ಆಫ್ಲೈನಲ್ಲಿ ಆನ್ಲೈನಲ್ಲಿ ಇವಾಗ ಶುರು ಮಾಡೀನಿ. ಆಫ್ಲೈನಲ್ಲಿ 3 ವರ್ಷಕ್ಕಿಂತ ಮುಂಚೆ ನಾನು ಬಟ್ಟೆ ವ್ಯಾಪಾರ ಮಾಡತ್ತೀನಿ. ನೀನು ಸೀರೆ ಬಗ್ಗೆನೂ ನೀವು ಹೇಳಿದ್ರಲ್ಲ, ಸೀರೆ ತೋರಿಸಿದ್ರಲ್ಲ, ಆ ಕ್ವಾಲಿಟಿ ಬಗ್ಗೆ ಕೂಡ ನನಗೆ ಗೊತ್ತು. ಅದೆಲ್ಲ ಸೀರೆ ಮಾರಕತ್ತೀವಂತಂದರೆ ಅದೆಲ್ಲ ಕ್ವಾಲಿಟಿ ಎಲ್ಲ ನಮ್ಗೆ ಗೊತ್ತಿರುತ್ತೆ ಸಿಸ್. ನಿಮ್ಮ ಮಾತೆಲ್ಲ ಅಗ್ರಿ, ನಾವೆಲ್ಲ ಅರ್ಥ ಮಾಡ್ಕೋತೀವಿ. ಫಸ್ಟ್ನೇ ವಿಡಿಯೋ ಮಾಡಿದ್ರಲ್ಲ, ಅದರಲ್ಲಿ ಯಾವ ತಪ್ಪೂ ಇಲ್ಲ. ನಿನ್ನೊಂದು ವಿಡಿಯೋ ಮಾಡಿ ಹಾಕಿದ್ರಲ್ಲ, ಅದು ಸಿಕ್ಕಾಪಟ್ಟೆ ಎಲ್ಲರಿಗೂ ಬೇಜಾರಾಗೈತಿ. ಯಾರಿಗೆ ಬೇಜಾರಾಗೈತೋ ಬಿಟ್ಟೈತೋ ಗೊತ್ತಿಲ್ಲ, ನನಗೆ ಮಾತ್ರ ಫುಲ್ ಬೇಜಾರಾಗೈತಿ. ಯಾಕಂದರೆ ಜಾಸ್ತಿ ಈ ವಿಡಿಯೋದಲ್ಲಿ ಈ ವಿಷಯದಲ್ಲಿ ಇಂಟ್ರೆಸ್ಟ್ ತೋರಿಸಿದ್ದೆ ನಾನು.
ಯಾಕಪ್ಪ ನಮ್ಮ ಉತ್ತರ ಕರ್ನಾಟಕ ಜನ ಅಂದರೆ ಅಷ್ಟೇ ಚೀಪಾಗಿ ನೋಡ್ತಾರೆ ಅವರು? ಅವ್ರ ಬಟ್ಟೆ ಬಗ್ಗೆ ಇವಳು ಇಷ್ಟೊಂದು ಚೀಪಾಗಿ ನೋಡ್ತಾ ಇರ್ತಾರೆ, ಅವ್ರ ಭಾಷೆ ಬಗ್ಗೆ ಚೀಪಾಗಿ ಮಾತಾಡ್ತಾಳೆ ಅಂತ. ಯಾಕಂದ್ರೆ ನಾವು ಉತ್ತರ ಕರ್ನಾಟಕ ಮಂದಿ ಅದಾವ ರೀ. ಹಾಂ, ಅದಕ್ಕೆ ನನಗೆ ಸಿಟ್ಟು ಬಂದಿತ್ತು. ಅಂದರೆ ಅವರೆಲ್ಲ ಈ ವಿಡಿಯೋ ಎಲ್ಲ ಯಾರ್ಯಾರೆಲ್ಲ ಮಾಡ್ಯಾರೋ ಅವರೆಲ್ಲ ಒಂಥರ ಗ್ರೂಪು, ಅವರ ಚೇಲಾಗಳು ಅನ್ನೋ ಲೆಕ್ಕಕ್ಕೆ ನೀವು ಮಾತಾಡಿದರೆ ಅದು ಬೇಜಾರಾಗೈತಿ ನಮ್ಗೆ. ಅದಕ್ಕೆ ಈ ವಿಡಿಯೋ ಮಾಡಾಕತ್ತಿದ್ದೆ. ಸೊ ಸಾರಿ, ಎಲ್ಲ ಇದ್ದರೂ ಮಿಸ್ಟೇಕಾಗಿ ನಿಮ್ಮ ಬಗ್ಗೆ ನಾನು ತಪ್ಪಾಗಿ ಮಾತಾಡಿದ್ದಂದ್ರೆ. ನಿಮ್ಗೆ ಹೆಂಗೆ ಸಿಟ್ಟು ಬಂದಿತ್ತು ಮೊನ್ನೆ ನಿಮಗೆ ಕಮೆಂಟ್ಸ್ ಬಂದಿದ್ದಕ್ಕೆ, ಮತ್ತು ಇವರು ಕಾಲ್ ಮಾಡಿದರು ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ರಲ್ಲ, ಸೊ ಅದನ್ನು ವಿಚಾರ ಮಾಡಿ ಮಾತಾಡ್ರಿ. ಯಾರೇ ಆಗಲಿ ತಪ್ಪಿದ್ರೆ ಈ ಥರ ಅವರು ಕಾಲ್ ಮಾಡಿದ್ರಲ್ಲಿ ನಿಮಗೇನು ತಪ್ಪೈತೆ ಹೇಳ್ರಿ. ಅವರು ಈ ಥರ ಅಲ್ಲ ಮೇಡಮ್ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಮ್ಮನ್ನು ಈ ರೀತಿ ನಡೆದಿದ್ದು ನಿಮ್ಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಅಂತ ಅವ್ರು ಕಾಲ್ ಮಾಡಿ ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಪಟ್ಟಾರ ಹೊರ್ತು ಅವ್ರು ಬೇರೆ ಏನೂ ಉದ್ದೇಶ ಇರಂಗಿಲ್ಲ, ಆಯಿತಾ? ಅದನ್ನು ಬಿಟ್ಟು ನೀವು ನನಗೆ ಯಾಕೆ ಟಾರ್ಗೆಟ್ ಮಾಡಿರಿ, ನನಗೆ ಯಾಕೆ ಕಾಲ್ ಮಾಡತ್ತೀರಿ, ಹಂಗೆ ಹಿಂಗೆ ನನ್ನ ಬ್ರೈನ್ ವಾಶ್ ಮಾಡಾಕತ್ತಿದ್ರು ಅಂದರೆ ನೀವು ಸಣ್ಣ ಮಗುನಾ? ಯಾರಿಗೇನು ನಡ್ಯಾಕತ್ತಂತಂದು ಗೊತ್ತಿರಂಗಿಲ್ಲೇನ್ರಿ? ಅವ್ರು ನಿಮಗೆ ಕಾಲ್ ಮಾಡಿ ನಿಮಗೆ ಯಾಕೆ ಮೈಂಡೆಲ್ಲ ವಾಶ್ ಮಾಡ್ತಾರೆ, ಅದನ್ನೆಲ್ಲ ಮಾತಾಡ್ತೀರಪ್ಪ ನೀವು. ನೋಡ್ಕೊಂಡು ವಿಡಿಯೋ ಮಾಡಿ. ನಮಗೆ ನಿಮ್ಮ ಮೇಲೆ ದ್ವೇಷ ಯಾರ ಮೇಲೂ ಇಲ್ಲ ಫ್ರೆಂಡ್ಸ್, ಇಲ್ಲಿ ಯಾರ ಮೇಲೆ ಯಾರಿಗೂ ಇಲ್ಲ. ಯಾಕಂದರೆ ಅವರು ಅಕ್ಕ ತಂಗಿಯರು ನಾವೇನಲ್ಲ, ಅವಳಿಗೇನು ನಾವೇನು ತಂದು ಕೊಡಲ್ಲ, ನಮ್ಮ ಮನೆಯಿಂದ ಹೋಗಿ ಕೊಟ್ಬಿಡಲ್ಲ, ಅವಳು ತೊಗೊಂಬಂದು ನಮ್ಮ ಮನ್ಯಾಗ ಇಟ್ಕೊಂಡು ಬಿಡಲ್ಲ. ಯಾರ ಮೇಲೆ ಯಾರೂ ದ್ವೇಷ ಇಲ್ಲ. ಅವ್ರ ಟ್ಯಾಲೆಂಟ್ ಇರುತ್ತೆ, ಅವ್ರು ಬೆಳ್ಕೊಂಡಿರುತ್ತೆ, ಅವ್ರ ಬಜೆಟ್ಟು, ಅವ್ರದ್ದು ಇದು, ಅವ್ರ ಫಾಲೋವರ್ಸು ಅವ್ರು ತಗೋತಾರೆ. ಬಟ್ ಬದುಕ್ತೀರಾ ನಿಯತ್ತ ಬದುಕ್ರಿ ಅನ್ನೋದು ಅಷ್ಟೇ. ಅವಳ ತಪ್ಪನ್ನು ತಿಳಿಸ್ಕೊಡೋಕ್ಕೆ ನಾವು ಅಷ್ಟು ವಿಡಿಯೋಸ್, ನಾವೊಬ್ಬರೇ ಅಲ್ಲ, ಸಿಕ್ಕಾಪಟ್ಟೆ ಜನನು ವಿಡಿಯೋ ಮಾಡಿದರೂ ಕೂಡ ಅವಳಿಗೆ ಇನ್ನೂ ಬುದ್ಧಿ ಬಂದಿಲ್ಲ, ಇನ್ನೂ ದುರಂಕಾರ ಜಾಸ್ತಿ ಆಗೈತೆ ಹೊರತು ತಳಗಂಕೂ ಇಳಿದಿಲ್ಲ. ಅವಳ ದುರಂಕಾರ ಅವಳ ತಿಂತಾಳೆ ಹೊರತು ಇನ್ನೂ ನಾವೇನು ಮಾಡೋಕ್ಕಾಗಲ್ಲ. ಸೊ ನೀವೇ ಯೋಚನೆ ಮಾಡಿ. ಅವಳ ಮಾತಲ್ಲಿ ಇನ್ನೇನು ಹಿಂದಿನ 3-4 ವಿಡಿಯೋ ಹಾಕ್ಯಾಳ, ಅದು ವಿಡಿಯೋ ಹೋಗಿ ನೋಡಿರಿ. ಆ ವಿಡಿಯೋದಲ್ಲಿ ಕೂಡ ತುಂಬ ದುರಂಕಾರ ಅಂತ ಅಷ್ಟು ದುರಂಕಾರದಿಂದನೇ ಮಾತಾಡಾಳೆ ಎಲ್ಲರಿಗೂ ಕೂಡ. ನೀವು ತುಳಿಯೋರು ತುಳಿತಾನೆ ಇರಿ, ನಾವು ಬೆಳೆಯೋರು ಬೆಳಿತಾನೆ ಇರ್ತೀವಿ, ಕೇರ್ಲೆಸ್ ಅಂತ ಅನ್ನೋ ಲೆಕ್ಕಕ್ಕೆ ಮಾತಾಡಾಳ. ಅವಳ ಬಾಯಿಂದ ಬಂದಿದ್ದು ಎಲ್ಲರೂ ನನ್ನ ಹತ್ರನೇ ಬಂದು ಸಾರಿ ಕೇಳ್ತಾಳೆ, ನಾನು ಕಂಪ್ಲೇಂಟ್ ಇಶ್ಯೂ ಮಾಡ್ತೀನಿ, ಎಲ್ಲರೂ ಬರಬೇಕು ಪೊಲೀಸ್ ಸ್ಟೇಷನ್ಗೆ, ಇದಕ್ಕೆಲ್ಲ ಹೋಗಿ ಕಮೆಂಟ್ ಹಾಕ್ರಿ ಅವಳಿಗೆ, ಯಾಕೆ ಮಾಡಿಲ್ಲ ಅಂತೇಳಿ. ಬಂದ್ಬಿಟ್ಟು ನಮ್ಮನ್ನು ಕೇಳಿದರೆ, ಆ ಅಕ್ಕನ ಕೇಳಿದರೆ, ನಮ್ಮನ್ನು ಕೇಳಿದರೆ ನಾವೇನು ಹೇಳಬೇಕು? ಅವಳು ಬೇಕಿದ್ರೆ ಒಂದು ಹೆಜ್ಜೆ ಮುಂದಿಡಲಿ, ಆಮೇಲೆ ಪಜೀತಿ ಹಂಗೆ. ನಾವು ಹಿಂದೆ ಇಟ್ಟಿದ್ದು ಯಾಕೆ ಹೆಜ್ಜೆ ಅಂತಂದರೆ ಸಾಕ್ಷಿ ಇಲ್ಲ ಏನಿಲ್ಲ ಅಂತಲ್ಲ, ಅವಳಿಗೊಂದು ನೀವು ಹೇಳಿದ್ರಲ್ಲ ಚಿಕ್ಕ ಮಗು ಐತಿ ಅಂತೇಳಿ, ಒಂದು ಕಪ್ಪು ಚುಕ್ಕೆ ಬೀಳುತ್ತೆ ಅಂತೇಳಿ, ಅದಕ್ಕೋಸ್ಕರ ನಾವು ಶಾಂತಿ ರೀತಿಯಿಂದ ಇದ್ದಿದ್ದು. ಅವಳು ಬೇಕಾದ್ರೆ ಒಂದು ಹೆಜ್ಜೆ ಮುಂದೆ ಇಡಲಿ, ಆಮೇಲೆ ಏನಾಗುತ್ತೆ ಅಂತೇಳಿ ನೀವೇ ಕಾದು ನೋಡೋರಂತೆ. ಸೊ ವಿಡಿಯೋ ನೋಡ್ಕೊಂಡು ಮಾಡಿ, ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಬಿಟ್ಟು ಬಿಡಿ, ವಿಡಿಯೋ ಮಾಡೋಕ್ಕೆ ಹೋಗ್ಬೇಡಿ. ಸಾರಿ ಫ್ರೆಂಡ್ಸ್, ಏನಾದರೂ ತಪ್ಪಾಗಿ ಮಾತಾಡಿದ್ನಿ ಅಂದರೆ ಇದ್ರ ಬಗ್ಗೆ ನಾನು ಹೇಳ್ಕೊಂಡೇ ಬಂದೀನಿ, ಇದ್ರ ಬಗ್ಗೆ ವಿಡಿಯೋ ಮಾಡಲ್ಲ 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 ಅಂದ್ಕೊಂಡು ಇದು ಹೊಸ ತಿರುವು ಅಂತಾರಲ್ಲ, ಆ ರೀತಿ ತಿರ್ಕೊಂಡು ತಿರ್ಕೊಂಡು ಒಳ್ಳೆ ಇಲ್ಲಿಗೆ ಬರಾಕತ್ತೈತೆ. ಸೊ ಸಾರಿ.